ಉಳಿಸಿ, ಬಂಧಿಸಿ, ಬಂಧಿಸಿ, ಶ್ರೀನಾಥ್ ಜೋಶಿನ ಬಂಧಿಸಿ, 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 ಉಳಿಸಿ, ಉಳಿಸಿ. ಲೋಕಾಯುಕ್ತ ಸಂಸ್ಥೆಯಲ್ಲಿ ಭ್ರಷ್ಟ ಪೊಲೀಸರನ್ನ ಸಾಕಿಕೊಂಡಿರುವ ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಸರ್ಕಾರಕ್ಕೆ ಲೋಕಾಯುಕ್ತ ಬಂಧಿಸಿ, ಬಂಧಿಸಿ, ಹಿಡ್ಕೊಂಡ್ ಬನ್ನಿ.
ಅಧ್ಯಕ್ಷರಾದಂಥ ಸಿದ್ದರಾಮಯ್ಯನವರಿಗೆ, ಭ್ರಷ್ಟ ಲೋಕಾಯುಕ್ತ ಸಂಸ್ಥೆಗೆ, ಲೋಕಾಯುಕ್ತದಲ್ಲಿ ಭ್ರಷ್ಟಾಚಾರ ಮಾಡುತ್ತಿರುವಂತಹ ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಲೋಕಾಯುಕ್ತ SP Srinath ಜೋಶಿಯನ್ನು ಬಂಧಿಸಿ, ಬಂಧಿಸಿ.
ಬಂಧುಗಳೇ ನಮಸ್ಕಾರ. ಇವತ್ತಿನ ಪ್ರತಿಭಟನೆಗೆ ಆಗಮಿಸಿರ್ತಕ್ಕಂಥ KRS ಪಕ್ಷದ ರಾಜ್ಯಾಧ್ಯಕ್ಷರಾದಂತಹ ರವಿ ಕೃಷ್ಣಾರೆಡ್ಡಿ ಅವರೇ, ಪ್ರಧಾನ ಕಾರ್ಯದರ್ಶಿಗಳಾದಂತಹ ದೀಪಕ್ ಸೇನ್ ರವರೇ ಹಾಗೂ ಪಕ್ಷದ ಎಲ್ಲ ರಾಜ್ಯ ಸಮಿತಿಯ ಸದಸ್ಯರು, ಮುಖಂಡರುಗಳೇ, ಇವತ್ತು ನಾವೆಲ್ಲರೂ ನೋಡ್ತಾ ಇದ್ದೀವಿ ಸಮಾಜ ಯಾವ ಸ್ಥಿತಿಗೆ, ಸಮಾಜದಲ್ಲಿ ಮೌಲ್ಯಗಳು, ಪ್ರಾಮಾಣಿಕತೆ, ನೈತಿಕತೆ ಇವೆಲ್ಲವನ್ನ ಕಳ್ಕೊಂಡು ಜನರು ಬದುಕೋದಿಕ್ಕೆ ಪ್ರಾರಂಭಿಸಿದ್ರೆ ಏನೆಲ್ಲ ಅನಾಹುತಗಳಾಗ್ತವೆ ಅನ್ನೋದಕ್ಕೆ ನಾವಿವತ್ತು ಸಾಕ್ಷಿ ಆಗುವಂತಹ ಸಂದರ್ಭಕ್ಕೆ ಬಂದು ತಲುಪಿದೀವಿ. ಕಳ್ಳರನ್ನ ಹಿಡೀರಿ ಅಂತ ಹೇಳಿ ನೇಮಿಸಿದಂತಹ ಸಂಸ್ಥೆ ಇವತ್ತು ಕಳ್ತನ ಮಾಡೋದಕ್ಕೆ ನಿಂತ್ರೆ ಯಾರನ್ನ ನಾವು ಕೇಳೋದು? ಬೇಲಿಯೇ ಎದ್ದು ಹೊಲ ಮೇಯೋದಕ್ಕೆ ಪ್ರಾರಂಭ ಮಾಡಿದ್ರೆ ಯಾರನ್ನ ನಂಬೋದು? ಎಂತಹ ಪರಿಸ್ಥಿತಿಯಲ್ಲಿ ನಾವು ಇವತ್ತಿದ್ದೀವಿ. ರಾಜ್ಯದ ಜನರು, ಎಸ್ಪೆಷಲಿ ಹೋರಾಟಗಾರರು, ನಾವು ಹೋರಾಟವನ್ನ ಮಾಡ್ತಾ ಇರ್ತೀವಿ, ಅಧಿಕಾರಿಗಳು ನಮ್ಮ ಮಾತನ್ನು ಕೇಳೋದಿಲ್ಲ. ಅವರು ಒಂದಷ್ಟು ದಪ್ಪ ಚರ್ಮದ ಬಂಡ್ರು, ಭ್ರಷ್ಟರು ಎಲ್ಲ ತರಕ್ಕೆ ಬಿಟ್ಟು ನಿಂತ್ಕೊಂಡಿದ್ದಾರೆ. ಅವರಿಗೆ ಕೊನೆಯದಾಗಿ ನಮ್ಮ ಹತ್ರ ಇರುವಂತ ಒಂದೇ ಒಂದು ಅಸ್ತ್ರ ಏನಂದ್ರೆ, ಹೋರಾಟ ಮಾಡೋರ್ಗೆ, ಸಾಮಾನ್ಯ ಜನರಿಗೂ, ಏ ನೋಡು, ನಿನ್ಗೆ ಲೋಕಾಯುಕ್ತದವ್ರಿಗೆ ಕಂಪ್ಲೇಂಟ್ ಮಾಡ್ಬಿಡ್ತೀನಿ, ನಿನ್ ಮೇಲೆ ಲೋಕಾಯುಕ್ತದವರಲ್ಲಿ ದೂರ್ ಕೊಡ್ತೀನಿ, ಆಮೇಲೆ ನಿನ್ನ ಚಿಂದಿ ಚಿತ್ರಣ ಮಾಡಕ್ ಕೊಡ್ತಾರೆ ಲೋಕಾಯುಕ್ತದವ್ರು ಬಂದು ಅಂತ ಹೇಳಿ ಹೇಳೋದು. ಅದನ್ನೇ ನಂಬಿಕೊಂಡು ನಾವು ಅಲ್ಲಿ ನಮ್ಮ ಮಾತನ್ನ ಕೇಳದ, ನ್ಯಾಯವಾಗಿ ಪ್ರಾಮಾಣಿಕವಾಗಿ ನಡ್ಕೊಳ್ಳದಂತಹ ಭ್ರಷ್ಟರನ್ನ, ದುರಾಡಳಿತ ನಡೆಸುವಂತಹ ಅಧಿಕಾರಿಗಳ ವಿರುದ್ಧ ಲೋಕಾಯುಕ್ತಕ್ಕೆ ಬಂದು ದೂರು ಕೊಡೋದು. ಲೋಕಾಯುಕ್ತರು ಏನ್ ಮಾಡ್ತಾ ಇದ್ದಾರೆ? ಲೋಕಾಯುಕ್ತರು ಏನ್ ಮಾಡ್ಬೇಕಾಗಿತ್ತು?
ಯಾರು ದೂರನ್ನ ಕೊಡ್ತಾರೋ, ಯಾರ ವಿರುದ್ಧ ದೂರನ್ನ ಕೊಡ್ತಾರೋ ಅಂತವರ ವಿರುದ್ಧ ಪ್ರಾಮಾಣಿಕವಾಗಿ ತನಿಖೆ ಮಾಡೋದಕ್ಕೆ ನಾವಿವತ್ತು ಲೋಕಾಯುಕ್ತ ಸಂಸ್ಥೆಯನ್ನ ಇಟ್ಕೊಂಡಿರೋದು. ಒಂದ್ ರೀತಿಯಾಗಿ ಜನಸಾಮಾನ್ಯರ ಕೊನೆಯ ಆಶಾಕಿರಣದ ಬಾಗಿಲು ಲೋಕಾಯುಕ್ತ. ಆದ್ರೆ ಇವತ್ತು ಎಂಥ ಘನತೆಯನ್ನ ಇಟ್ಕೊಂಡಿದ್ದಂತಹ ಇಡೀ ದೇಶದಲ್ಲೇ ಭ್ರಷ್ಟರನ್ನ ಮಟ್ಟ ಹಾಕೋದಿಕ್ಕೆ ಒಂದು ಖ್ಯಾತಿಯನ್ನ ಪಡ್ಕೊಂಡಿದ್ದಂತಹ ಲೋಕಾಯುಕ್ತ ಸಂಸ್ಥೆಯ ಹೆಸರನ್ನ ಇವತ್ತು ನಿರಂತರವಾಗಿ ಹಾಳು ಮಾಡ್ತಾ ಬಂದಿದ್ದಾರೆ. ಬಹುಶಃ ನನಗೆ ಲೋಕಾಯುಕ್ತ ಸಂಸ್ಥೆಗೆ ಬರುವಂತಹ ಲೋಕಾಯುಕ್ತರಾಗ್ಲಿ, ಅಧಿಕಾರಿಗಳಾಗ್ಲಿ, ಪೊಲೀಸರಾಗ್ಲಿ ಲೋಕಾಯುಕ್ತ ಸಂಸ್ಥೆಯ ಹೆಸರನ್ನ ಹಾಳು ಮಾಡ್ತಾ ಇದ್ದಾರೆ ಅಂತ ಹೇಳಿ ಅನ್ನಿಸ್ತಾ ಇಲ್ಲ. ನಮ್ಮ ಜನಪ್ರತಿನಿಧಿಗಳು ಯಾವ ಒಂದು ಸಂಸ್ಥೆಯ ಈ ತರದ ಭ್ರಷ್ಟಾಚಾರ, ದುರಾಡಳಿತವನ್ನ ತಡೆಗಟ್ಟಿ ಸಮಾಜದಲ್ಲಿ ಒಂದು ಉತ್ತಮವಾದ ವ್ಯವಸ್ಥೆಯನ್ನ ಕಟ್ಟೋದಿಕ್ಕೆ ಬೇಕಾದಂತಹ ವ್ಯವಸ್ಥೆಯನ್ನ ನಿರ್ಮಿಸಬೇಕಾದಂತಹ ಜನಪ್ರತಿನಿಧಿಗಳೇ ಇವತ್ತು ವ್ಯವಸ್ಥಿತವಾಗಿ ಇಂತಹ ಸಮಸ್ಯೆಯನ್ನ ಹಾಳುಗೆಡುತ್ತಾ ಇದ್ದಾರೆ. ಯಾಕೆ ಹಂಗ ಹಾಳುಗೆಡುತ್ತಾ ಇದ್ದಾರೆ ಅಂತ ಅಂದ್ರೆ, ಇವತ್ತು ರಾಜ್ಯದಲ್ಲಿ, ಸಮಾಜದಲ್ಲಿ ಅಥವಾ ದೇಶದಲ್ಲಿ ಲೂಟಿ ಮಾಡುವವರಲ್ಲಿ ಫ್ರಂಟ್ ಲೈನ್ ಅಲ್ಲಿ ಮುಂದೆ ನಿಂತ್ಕೊಂಡು ಲೂಟಿ ಮಾಡ್ತಾ ಇರೋರು ಯಾರು? ಜನಪ್ರತಿನಿಧಿಗಳು ಯಾರು? ನಮ್ಮ ಶಾಸಕರು, ಮಂತ್ರಿಗಳು, ಮುಖ್ಯಮಂತ್ರಿಗಳು. ಈ ತರದ ಜನರೇ ಇವತ್ತು ಮುಂದೆ, ಎಲ್ಲರಿಗಿಂತ ಮುಂದೆ ನಿಂತು ಭ್ರಷ್ಟಾಚಾರ, ಲೂಟಿ, ದುರಾಡಳಿತ, ಸ್ವಜನ ಪಕ್ಷಪಾತ ಯಾವುದನ್ನ ಮಾಡದಲೇ ಒಬ್ಬ ನೇತಾರ ನಾಯಕ ಯಾವುದನ್ನ ಮಾಡದಲೆ ಯಾವುದನ್ನ ಮಾಡೋದ್ರ ಮುಖಾಂತರ ಆದರ್ಶವಾಗಿರ್ಬೇಕಾಗಿತ್ತು, ಇವತ್ತು ಅಂತಹ ಎಲ್ಲ ನೀಚ ಕೃತ್ಯಗಳನ್ನ ಮಾಡುವುದರ ಮುಖಾಂತರ ಈ ದುರುಳರು ಏನೋ ಅಲ್ಪ ಸ್ವಲ್ಪ ಜನಸಾಮಾನ್ಯರನ್ನ ರಕ್ಷಣೆ ಮಾಡೋದಕ್ಕೆ ಅಂತ ಇರುವಂತಹ ಲೋಕಾಯುಕ್ತ ಪೊಲೀಸ್ ಸಂಸ್ಥೆ, ಪೊಲೀಸರಂತೂ ಕೇಳಂಗಿಲ್ಲ ಬಿಡಿ. ಪೊಲೀಸರ ವ್ಯವಸ್ಥೆಯನ್ನ ಈಗಾಗಲೇ ಸರ್ವನಾಶವನ್ನ ಮಾಡಿ ಪೊಲೀಸರು ಕೇವಲ ಇವತ್ತು ಅಧಿಕಾರ, ಹಣ, ಅಂತಸ್ತು ಇರುವ ಜನರಿಗಾಗಿ ಮಾತ್ರ ಕೆಲಸ ಮಾಡುವಂತಹ ಮಟ್ಟಕ್ಕೆ ಈಗಾಗಲೇ ಈ ನೀಚ ಜನನಾಯಕರು ತಂದು ತಲುಪಿಸಿದ್ದಾರೆ.